ಹುಣ್ಣಿಮೆ ಇದು ಗುರುವಿಗೆ ಸಮರ್ಪಣೆ ಆಗಿರ್ತಕ್ಕಂಥ ದಿನ. ಆದಿಗುರು ವ್ಯಾಸರಂತ ಹೇಳ್ತೀವಿ. ಯಾಕಂದರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ನಾಲ್ಕು ವೇದಗಳಾಗಿ ವಿಂಗಡಿಸಿ ಜನಸಾಮಾನ್ಯರು ಕಲೀಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥವ್ರು ವೇದವ್ಯಾಸರು. ಮಹಾಭಾರತ ಬರೆದವರು ಕೂಡ ವೇದವ್ಯಾಸರು. ಗೀತಾ, ಭಗವದ್ಗೀತೆ ಬರೆದಕ್ಕಂಥವ್ರು ವೇದವ್ಯಾಸರು. ಹೀಗಾಗಿ ಇವತ್ತಿನ ದಿನ ಗುರು ಸ್ವರೂಪ ಇರ್ತಕ್ಕಂಥ ರೂಪದಲ್ಲಿ ನಾವು ವೇದವ್ಯಾಸರನ್ನ ಆದಿಗುರು ಅಂತ ಕರೀತಾರೆ. ಇವತ್ತು ಗುರು ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯ. ಕುವೆಂಪು ಅವರು ಹೇಳ್ತಾರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳಿ. ನಮ್ಮಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜನ್ಮ ಕೊಟ್ಟಂಥ ತಾಯಿ ಮೊದಲ ಗುರು, ಮನೆ ಮೊದಲ ವಿಶ್ವವಿದ್ಯಾಲಯ, ನಂತರ ತಂದೆ ಗುರು, ಆಮೇಲೆ ಜೀವನದಲ್ಲಿ ಜ್ಞಾನ ಕೊಡ್ತಕ್ಕಂಥ ಆಚಾರ್ಯರು ಮೊದಲನೇ ಗುರು. ಹೀಗಾಗಿ ತೈತರಿ ಉಪನಿಷತ್ತಿನಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿದರು. ಅಕ್ಷರವನ್ನು ಕಲಿಸಿದವರು ಗುರು, ಜ್ಞಾನವನ್ನು ನೀಡಿದವರು ಗುರು. ಯಾವುದೇ ರೀತಿ ಜ್ಞಾನ ಇರ್ಬೋದು, ಅದು ಬದುಕಿಗೆ ಬೇಕಾದಂಥ, ಬದುಕು ಹಸನು ಮಾಡ್ತಕ್ಕಂಥ ರೀತಿಯಲ್ಲಿ ಆಚರಿಸ್ತಕ್ಕಂಥದ್ದು ಗುರು. ಗುರುಪೂಜೆ ಅಂದರೆ ಸಾಂಪ್ರದಾಯಿಕ ಪೂಜೆ ಒಂದು ರೀತಿ ಅದು ಬೇಕು. ಯಾಕಂದರೆ ಮೂರ್ತದಿಂದ ಅಮೂರ್ತ ಮಾಡಲಿಕ್ಕೆ, ತತ್ವಗಳನ್ನು ಪೂಜೆ ಮಾಡಲಿಕ್ಕಾದ್ರೆ ನಮ್ಮಲ್ಲಿ ಒಂದು ಪ್ರತೀಕ ಬೇಕು. ಹೀಗಾಗಿ ಗುರುವಿನ ಪೂಜೆ ಮಾಡ್ತೀವಿ ನಾವು. ಆದರೆ ವಾಸ್ತವವಾಗಿ ಗುರುಪೂಜೆ ಅಂದರೆ ವ್ಯಕ್ತಿ ಸಜ್ಜನ ಆಗಲಿಕ್ಕೆ, ವ್ಯಕ್ತಿ ಸನ್ನಡತೆಯಲ್ಲಿ ಬದುಕಲಿಕ್ಕೆ, ಉತ್ತಮ ಗುಣಗಳನ್ನು ರೂಢಿಸಿಕೊಳ್ಳಿಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ಗುರು. ಗುರು ನಮಗೆ ಮೊದಲು ಶಕ್ತಿಯನ್ನು ನೀಡ್ತಾನೆ. ಶಕ್ತಿ ಇದ್ದವನೇ ಜಗತ್ತಿನಲ್ಲಿ ಆಳ್ತಾನೆ ಶಕ್ತಿ. ಅದಕ್ಕೆ ಶಕ್ತಿ ಬೇಕು. ಶಕ್ತಿ ಸಾಕಾಗಂಗಿಲ್ಲ, ಜ್ಞಾನ ಬೇಕು. ಜ್ಞಾನ ಆದಮೇಲೆ ಶೀಲ ಬೇಕು. ಶೀಲ ಆದಮೇಲೆ ಅದನ್ನು ನಿತ್ಯ ಅನವರತ ಮಾಡ್ತಕ್ಕಂಥ ವೀರವ್ರತ ಇರಬೇಕು. ಇವತ್ತಿನ ದೃಷ್ಟಿಯಲ್ಲಿ ನಮ್ಮೆಲ್ಲರ ಗುರಿ ಅಂದರೆ ತಾಯಿ ಭಾರತಿ ವಿಶ್ವಗುರು ಆಗಬೇಕು. ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಕೆಲಸ ಮಾಡೋ ಸಲುವಾಗಿ ನಮ್ಮ ಗುಣಗಳನ್ನು ಬೆಳೆಸ್ಕೊಳ್ಳೋದು, ಅವಗುಣಗಳನ್ನು ಕಡಿಮೆ ಮಾಡಿಸ್ಕೊಳ್ಳೋದು ಇವತ್ತಿನ ಗುರುಪೂಜೆ. ಇವತ್ತಿನ ಸನ್ನಿವೇಶದಲ್ಲಿ ಪ್ರತಿಯೊಬ್ಬ ಭಾರತೀಯ ಯುವಕ ಗಮನಿಸಬೇಕಾದಂಥ 5 ಸಂಗತಿಗಳಂದರೆ, ಮೊದಲನೇದು ನಮ್ಮ ನಮ್ಮ ಮನೆ ಚೆನ್ನಾಗಿಟ್ಕೋಬೇಕು. ಮನೆಗೆದ್ದು ಮಾರ್ಗಿದೆ ಅಂತ ಹೇಳ್ತಾರೆ. ನಮ್ಮ ಮನೆ ಹೇಗಿರಬೇಕು? ಹಿಂದೂ ಮನೆಯಾಗಿರಬೇಕು, ಭಾರತೀಯರ ಮನೆಯಾಗಿರಬೇಕು. ಅಂದರೆ ಸ್ವಚ್ಛ ಇರಬೇಕು, ಅತಿಥಿಗಳಿಗೆ ಸತ್ಕಾರ, ಯಾರೇ ಅತಿಥಿಗಳು ಬರಲಿ ಸತ್ಕಾರ ಮಾಡಬೇಕು, ಮಕ್ಕಳಲ್ಲಿ ಶಿಸ್ತು ಕಲಿಸ್ಬೇಕು, ಬೆಳಗ್ಗೆ ಬೇಗ ಏಳೋದು, ಆರೋಗ್ಯವಂತ ಜೀವನ ಮಾಡ್ತಕ್ಕಂಥದ್ದು, ಮಾತೃಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದು, ಮಾತೃಭಾಷೆಯಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು, ಈ ಎಲ್ಲವನ್ನು ಸೇರಿದಂಥದ್ದು ಮನೆ ಇರಬೇಕು. ಬಸವಣ್ಣವ್ರು ಒಂದು ಕಡೆ ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಅನ್ನೋ ರೀತಿಯಲ್ಲಿ ಮನೆ ಮುಂದ್ಗಡೆ ಸ್ವಚ್ಛ ಇರಬೇಕು, ರಂಗೋಲಿ ಇರಬೇಕು. ಎರಡನೇದು, ಮನೆಯಲ್ಲಿ ಮಾಡ್ತಕ್ಕಂಥ ಭಾಷೆ ಯಾವುದೇ ಮಕ್ಕಳಿಗೆ ಯಾವುದೇ ಭಾಷೆಯನ್ನು ಕಲಿಸಿರ್ಲಿ, ಆದರೆ ಮನೆಯಲ್ಲಿ ಮಾತ್ರ ಮಾತೃಭಾಷೆಯಲ್ಲಿ ಮಾತಾಡಬೇಕು. ಮಾತೃಭಾಷೆಯ ಬಗ್ಗೆ ಅಭಿಮಾನ ಇರಬೇಕು ಅವ್ರಿಗೆ. ನಮ್ಮ ರಾಷ್ಟ್ರೀಯ ನಾಯಕರು, ದೇವರು, ಇವೆಲ್ಲದರ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು, ಆಚರಣೆಗಳ ಅರ್ಥ ಗೊತ್ತಿರಬೇಕು, ಅದನ್ನು ತಿಳಿಸಿ ಹೇಳಬೇಕು. ರಕ್ತ ಸಂಬಂಧಿಗಳು ಮತ್ತು ಬಂಧು ಬಾಂಧವರು ಆಗಾಗ ಸೇರಬೇಕು. ಅದಕ್ಕೆ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳು ಮಾಡ್ಯಾರ, ಅದನ್ನು ನಮ್ಮ ಮನೆಗಳಲ್ಲಿ ಪಾಲಿಸ್ಬೇಕು ಅದನ್ನು. ಎರಡನೇದು, ನಮ್ಮ ಮನೆ ಸ್ವದೇಶಿ ಮನೆಯಾಗಿರಬೇಕು. ಅಂದರೆ ಇವತ್ತು ನಮ್ಮೆಲ್ಲ ನಾವು ಖರ್ಚು ಮಾಡಿದ ಹಣ ನಮ್ಮ ದೇಶದಲ್ಲಿ ಉಳಿಬೇಕಂದ್ರೆ ನಮ್ಮ ದೇಶದ ಸಾಮಾನು ತಗೋಬೇಕು. ಆ ಸಾಮಾನುಗಳೇನೇನು ಸುಮ್ಮನೆ ಭ್ರಮೆ ಇರೋದು, ವಿದೇಶಿಗಳ ಸಾಮಾನೆಲ್ಲ ಕ್ವಾಲಿಟಿ ಇರುತ್ತೆ ಕ್ವಾಲಿಟಿ ಇರುತ್ತೆ ಅಂತ ಹಾಗೇನಿಲ್ಲ. ಚೀನಾ ಸಾಮಾನಂತೂ ಮಾರ್ಕೆಟಲ್ಲಿ ಫ್ಲಡ್ ದಾಳಿ ಮಾಡಿದಂಗೆ ಮಾಡ್ತಾ ಇದೆ. ಅದು 10 ರೂಪಾಯಿಗೆ 3, 100 ರೂಪಾಯಿಗೆ 3 ಈ ಥರ ಎಲ್ಲ ನಮ್ಮ ಯುವಕರು ತಗೋತಾರೆ. ಇವತ್ತು ಬಂಗಾರ ಹಾಕೋದು ಬಿಟ್ಟು ಈ ಥರ ತರ್ತಾರೆ. ಅವ್ನು ಖರೀದಿ ಮಾಡಬೇಕು. ಅದಕ್ಕೆ ವೆಬ್ಬಲ್ಲಿ ಸ್ವದೇಶಿ ಜಾಗರಣ ಮಂಚ ಕಡೆಯಿಂದ ಆಗಾಗ ಭಾರತೀಯ ವಸ್ತುಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಅದನ್ನು ನಾವು ಮನೇಲಿ ಇಟ್ಕೊಂಡು ಆಗಾಗ ಬದಲಿಸುತ್ತಾ ಹೋಗ್ಬೇಕು. ಎಲ್ಲ ಒಮ್ಮೆ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಲಿಕ್ಕಾದ್ರೂ ಹೋಗಬೇಕು. ಮೂರನೇದು ನಾಗರಿಕ ಪ್ರಜ್ಞೆ. ನಾವೆಲ್ಲರೂ ಹಕ್ಕುಗಳು ಮಾತಾಡ್ತೀವಿ, ನಮ್ಗೆ ಅದು ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ ಅಂತ. ಆದರೆ ನಾವು ಕರ್ತವ್ಯ ಪ್ರಜ್ಞೆಯನ್ನು ಮಾಡಬೇಕು. ಸಣ್ಣ ಸಣ್ಣ ಸಂಗತಿಗಳನ್ನು ಪ್ರತಿಯೊಬ್ಬ ಯುವಕ ಯುವತಿ ಮಕ್ಕಳು ಅದನ್ನು ಪಾಲಿಸಬೇಕು. ಎಷ್ಟು ಸಣ್ಣ ಸಂಗತಿ ಅಂದರೆ ಸಿಗ್ನಲ್ ಪಾರ್ ಆಗುತ್ತಿರ್ಬೇಕಾದ್ರೆ ಒಂದು ಇನ್ನು ಎಲ್ಲೋ ಲೈಟ್ ಹೋಗಿ ಗ್ರೀನ್ ಲೈಟ್ ಬರೋಂಗಿಲ್ಲ, ಪಾರ್ ಮಾಡಿ ಹೋಗ್ಬಿಡ್ತೀವಿ. ಗಾಡಿಯಲ್ಲಿ ಮೂರು ಮೂರು ಜನ ಹೋಗ್ತೀವಿ, ಯಾರು ನೋಡಲಿ ಬಿಡಲಿ, ಆದ್ರೆ ನಾವು ನಮ್ಮ ಅಕ್ಕಪಕ್ಕದಲ್ಲಿ ಮನೆಗಳ ಸಸ್ಯ ನಮ್ಮೆಲ್ಲ ಕಸ ಬಾಜು ಪ್ಲಾಟ್ನಾಗ ಹಾಕ್ತೀವಿ. ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಇದು ಮೂರನೇ ಸಂಗತಿ. ನಾಲ್ಕನೇದು ಸಾಮರಸ್ಯ. ಎಲ್ಲ ಧರ್ಮಗಳಲ್ಲಿ ಜಾತಿ ಪಂಥ ಬೇರೆ ಬೇರೆ ಇದೆ, ನಮ್ಮ ಧರ್ಮದಲ್ಲಿ ಇದೆ. ಅದು ಒಂದು ಗಿಡದಲ್ಲಿ ಹೂವು, ಒಂದು ತೋಟದಲ್ಲಿ ಬೇರೆ ಬೇರೆ ಹೂವಿನ ಗಿಡದ ಹೆಂಗೆ ಸುಂದರ ಕಾಣುತ್ತೆ, ಹಾಗೆ ಹಿಂದೂದಲ್ಲಿ ಎಲ್ಲ ಆಚಾರ ವಿಚಾರ ಪಂಥ ಪಂಗಡ ಪ್ರದೇಶ ಭಾಷೆಯವರು ಒಟ್ಟಿಗಿದ್ರೆ ಭಾರತ ವೈವಿಧ್ಯಮಯ ಕಾಣುತ್ತೆ. ನಮ್ಮ ದೇಶದಲ್ಲಿ ಹೇಳಿದ್ರೆ ಒಬ್ಬ ದೇವರು ನೂರಾರು ನಾಮ, ನಾಮ ಹಲವು ದೇವನೊಬ್ಬ ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳಿದ್ದೀವಿ. ಅದು ನಮ್ಮ ಶಕ್ತಿ ಅದು. ಸೊ ಆ ದೃಷ್ಟಿಯಿಂದ ನಾವೆಲ್ಲರೂ ದೇಶದ ಬಗ್ಗೆ ಅಭಿಮಾನ ಬೆಳೆಸಿ ಮನೆಯೊಳಗೆ ಯಾವುದೇ ದೇವರನ್ನು ಪೂಜೆ ಮಾಡಲಿ, ನಾವು ಹೊರಗಡೆ ಬಂದಾಗ ಮಾತ್ರ ನಾವು ತಾಯಿ ಭಾರತೀಯ ಮಕ್ಕಳು ಅಂತ ತಿಳ್ಕೊಬೇಕು. ಸಾಮರಸ್ಯ ಅಂದರೆ ಅನೇಕರು ಸಾಮರಸ್ಯಕ್ಕೆ ಜಾತ್ಯತೀತ ಅಲ್ಲ, ಸರ್ವಧರ್ಮ ಸಮಭಾವ. ಐದನೇದು ಪರಿಸರ. ಪರಿಸರ ಚೆನ್ನಾಗಿರ್ಬೇಕು. ಪರಿಸರ ಅಂದ್ಕೊಳ್ಳೆ ಅನೇಕರು ಗಿಡ ಹಚ್ಚಿ ಸಾಕು ಮಾಡ್ತಾರೆ. ಪರಿಸರ ಅಂದರೆ ಪಂಚಮಹಾಭೂತಗಳ ಸ್ವಚ್ಛತೆ, ಭೂಮಿ, ವಾಯು, ಆಕಾಶ, ಅಗ್ನಿಯಲ್ಲಿ ಮಲಿನ ಆಗಬಾರ್ದು. ಆ ದೃಷ್ಟಿಯಿಂದ ಕೂಡ ನಾವು ಮೇಂಟೈನ್ ಮಾಡಬೇಕು. ಇವತ್ತ ವಿಜ್ಞಾನ ಮುಂದುವರೆದಂತೆ ಫ್ಯಾಕ್ಟ್ರಿಗಳ ಕೊಳಚೆ ಬಂದು ನೀರಿಗೆ ಬಂದು ನೀರು ಮಲಿನ ಆಗ್ತದೆ, ಆಕಾಶದಲ್ಲಿ ವಿಮಾನಗಳ ಹಾರಾಡಿ ಆಕಾಶ ಮಲಿನ ಆಗ್ತದೆ, ಕಸ ಸುಡ್ತೀವಿ, ಕಸದಿಂದ ಮಲಿನ ಆಗುತ್ತಾ ಇದೆ. ಹಾಗೆ ಸಮುದ್ರದಲ್ಲಿ ಮಲಿನ ಆಗ್ತದೆ, ವಾಯು ಮಲಿನ ಆಗ್ತಾ ಇದೆ. ಈ ಐದು ಅಗ್ನಿ ಕೂಡ ಮಲಿನ ಆಗ್ತದೆ. ಅಗ್ನಿ ಕೂಡ ಅಂದರೆ ಯಾವ್ದ್ಯಾವ್ದು ಮೊದಲು ಅಗ್ನಿ ಅಂದರೆ ಯಜ್ಞ ಯಾಗಾದಿಗಳಲ್ಲಿ ಸುಸ್ತಾಗ, ಈಗೆಲ್ಲ ಟೈರ್ ಸುಡೋದು, ಪ್ರತಿಭಟನೆ ಮಾಡಿದಾಗ ಪಟಾಕಿ ಸುಡೋದು, ರೈತರು ಸುಡೋದು, ಅದೇ ಪ್ಲಾಸ್ಟಿಕ್ ಸುಡೋದು, ಮನೆಯಲ್ಲಿ ಒಕ್ಕಳ್ಳಾರ್ದಂಗೆ ಇವೆಲ್ಲದರಿಂದ ಕೂಡ ಮಲಿನ ಆಗ್ತದೆ. ಈ ಐದನ್ನು ಮಲಿನ ಸ್ವಚ್ಛ ಮಾಡಬೇಕಾದ್ರೆ ಎಲ್ಲ ಸರಳ ಅಂದರೆ ಭೂಮಿ ಸ್ವಚ್ಛತೆ ಇರ್ತಕ್ಕಂಥದ್ದು, ವಾಯು ಶುದ್ಧ ಇರ್ತದೆ. ಅದಕ್ಕೆ ಎರಡೇ ಕಾರಣ ಗಿಡ ನೆಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾದಂಥ ಆಮ್ಲಜನಕ, ನಾವೆಲ್ಲ ಕರೋನಾದಾಗ ನೋಡಿ ಒಂದು ಆಮ್ಲಜನಕ ಒಂದು ತಾಸಿಗೆ 400 ರೂಪಾಯಿ ಆಗ್ತಿತ್ತು. ಆದರೆ ಈ ಗಿಡಗಳಿದೆಯಲ್ಲ ಅದು ಫ್ರೀಯಾಗಿ ಕೊಡ್ತಾವೆ. ದೇವ್ರು ಕೊಡ್ಬೇಕನ್ನೋದು ಕಲಿಸಿದ್ದಾನೆ. ಮನುಷ್ಯ ಕಾರ್ಬನ್ ಡೈಆಕ್ಸೈಡ್ ಕೊಡಬೇಕು, ಗಿಡಗಳು ಆಮ್ಲಜನಕ ಕೊಡ್ತಾವೆ. ಒಂದು ಮನುಷ್ಯನಿಗೆ 7 ಗಿಡಗಳು ಬೇಕಾಗುತ್ತೆ. ಅದಕ್ಕೆ ಪ್ರತಿ ಬರ್ತ್ಡೇಗೆ ನಮ್ಮ ಮಕ್ಕಳಿಗೆ ಸಣ್ಣ ಗಿಡ ಇರಲಿ ದೊಡ್ಡ ಗಿಡ ಇರಲಿ ಹಚ್ಚಬೇಕು. ಯಾವಾಗಲೂ ಗಾಳಿ ಆಮ್ಲಜನಕ ಕೊಡ್ತಕ್ಕಂಥ ತುಳಸಿ. ಅದು ಪೂಜೆ ಮಾಡಲಿಕ್ಕೆಲ್ಲ ನಮ್ಮ ಮನೆಯ ಬಾಗಿಲು ಇಡಬೇಕು, ಅದು ಬೀಸಿದಂಥ ಗಾಳಿ ಆಮ್ಲಜನಕ ತರಿಸ್ಬೋದು. ಅದಕ್ಕೆ ತುಳಸಿ ಮಹತ್ವ ಇದೆ. ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಜಾತಿ ಮತ ಅಂತ ಬಿಟ್ಟು ತುಳಸಿನ ಹಾಕಿ, ತುಳಸಿದ್ದಲ್ಲಿ ಹಾವು ಬರಂಗಿಲ್ಲ. ನಮ್ಮ ಹಿರಿಯರು ಏನೇನು ಪೂಜೆ ಮಾಡಿದ್ರೆ ಎಲ್ಲ ಬದುಕಲಿಕ್ಕೆ ಅವು ಜೀವನಕ್ಕೆ ಉಪಯೋಗ ಆಗ್ತಕ್ಕಂಥದ್ದು. ಅದು ಪರಿಸರ ಸ್ವಚ್ಛ ಇಟ್ಕೋಬೇಕು. ಸ್ವಚ್ಛ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತಾರೆ. ಸುಂದರತೆಯಲ್ಲಿ ಶಿವ ಇರ್ತಾನೆ, ಶಿವನಿದ್ದಲ್ಲಿ ಸತ್ಯ ಇರ್ತಾನೆ. ಸತ್ಯದ ಸಾಕ್ಷಾತ್ಕಾರನೇ ನಮ್ಮೆಲ್ಲ ಪರಿಸರ ಸ್ವಚ್ಛತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಗುಡಿಗೆ ಹೋದಾಗ ಫಸ್ಟ್ ಹೆಂಗೆ ಹೊಡಿತೇವೋ ಬಿಡ್ತೇವೆ ಗೊತ್ತಿಲ್ಲ, ಗುಡಿಯಲ್ಲಿ ಸ್ವಚ್ಛತೆ ಮಾಡಬೇಕು. ವಿಶೇಷವಾಗಿ ನಮ್ಮ ಗುಡಿಯಲ್ಲಿ ಹಳ್ಳಿಗೆ ಹೋದರೆ ಹನುಮಂತರ ಗುಡಿ, ದ್ಯಾವಮ್ಮ, ಮರಗಮ್ಮ, ಪಾಲ್ಕಮ್ಮ ಗುಡಿ, ಅಲ್ಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಗುಟ್ಕಾ ತಿಂದು ಉಳೋದು ಕಾರಣ ಆಗ್ಯಾವ. ನಾವು ಅದನ್ನು ಬದಲಾಯಿಸಬೇಕು. ಯಾವುದೇ ಗುಡಿಗೆ ಹೋಗಲಿ, ಶರಣ ಗುಡಿಗೆ ಹೋದ್ರು ಕೂಡ ಟೆಂಗೆಲ್ಲಿ ಬಂತಲ್ಲೇ ಬಿಸಾಕಿರ್ತಾರೆ, ಪ್ರಸಾದ ತೊಗೊಂಡಲ್ಲಿ. ನಾವು ಟೆಂಗ್ ಹೊಡಿತೇವೆ ಗೊತ್ತಿಲ್ಲ, ಒಂದು 5 ಕಸ ಆದರೂ ತೆಗೆದು ಅದನ್ನು ಇಟ್ಟುಕೊಂಡು ಕಸ ವಿಲೇವಾರಿ ಮಾಡಬೇಕು. ಈ ಪಾಲನೆಯನ್ನು ನಮ್ಮ ಪ್ರಧಾನಮಂತ್ರಿಗಳು ಕಸ ತೊಗೊಂಡು ಜೇಬಿನಾಗ ಇಟ್ಕೊಂಡು ಆಮೇಲೆ ವಿಲೇವಾರಿ ಮಾಡಿದ ನೋಡಿದ್ದೇವೆ. ಆ ರೀತಿ ಪರಿಸರ ಸ್ವಚ್ಛತೆ ಕೂಡ ನಮ್ಮ ಜೀವನದ ಭಾಗ ಆಗಬೇಕು, ಸ್ವಚ್ಛತೆಯೇ ಜೀವನ ಆಗಬೇಕು. ಆ ದೃಷ್ಟಿಯಿಂದ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಭಾರತ್ ಮಾತಾ ಕಿ ಜೈ.